ಟೆಂಪೋ ನಿಲ್ದಾಣ ಆಕ್ರಮಿಸಿಕೊಂಡಿರುವ ಖಾಸಗಿ ಶೆಡ್ ತೆರವುಗೊಳಿಸದಿದ್ದರೆ ಯಾವುದೇ ಮಟ್ಟದ ಹೋರಾಟಕ್ಕೂ ಸಿದ್ಧ. ಪಡುಬಿದ್ರಿಯ ಕಾರ್ಕಳ ರಸ್ತೆಗೆ ತಿರುಗುವ ತಿರುವಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಕಟ್ಟಡದ ಮಾಲೀಕರು ಪಿಡಬ್ಲ್ಯೂಡಿ ರಸ್ತೆಯನ್ನು ಆಕ್ರಮಿಸಿಕೊಂಡು ಶೆಡ್ ನಿರ್ಮಾಣ ಮಾಡಿದ್ದರ ಪರಿಣಾಮ ಸುಮಾರು 60 ವರ್ಷಗಳ ಹಳೆಯದಾದ ಟೆಂಪೋ ನಿಲ್ದಾಣ ಕಣ್ಮರೆಯಾಗಿದೆ. ತಕ್ಷಣವೇ ಅತಿಕ್ರಮಣ ಶೆಡ್ ತೆರವು ಮಾಡದೇ ಇದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ಪಡುಬಿದ್ರಿ ಟೆಂಪೋ ಚಾಲಕ ಮಾಲಕರ ಸಂಘ ಪಡುಬಿದ್ರಿ ಗ್ರಾಮ ಪಂಚಾಯತ್ಗೆ ಲಿಖಿತ ಅರ್ಜಿ ನೀಡಿದೆ. ಟೆಂಪೋ ನಿಲ್ದಾಣದ ಹಿಂಭಾಗದ ಸ್ಥಳದ ಮಾಲೀಕ ಸುಧರ್ಮನ್ ಶೆಟ್ಟಿ ರಾಜ್ಯಕ್ಕೆ ಬೆಂಬಲ ಇದೆ ಎಂಬ ಕಾರಣಕ್ಕೆ ಕಾನೂನು ಕಟ್ಟಳೆಗಳನ್ನು ಗಾಳಿಗೆ ತೂರಿ ಎಂಟು ಸರ್ಕಾರಿ ಮರಗಳ ಮಾರಣ ಹೋಮ ನಡೆಸಿದ್ದಲ್ಲದೆ, ಪಿಡಬ್ಲ್ಯೂ ರಸ್ತೆಗೆ ಸೇರಿದ ಜಾಗದಲ್ಲಿ ಅಕ್ರಮ ಶೆಡ್ ನಿರ್ಮಿಸುವ ಮೂಲಕ ಪಂಚಾಯತ್ ರಾಜ್ ನಿಯಮದ ಉಲ್ಲಂಘನೆ ಮಾಡುತ್ತಿದ್ದು, ತಕ್ಷಣವೇ ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಇದರ ವಿರುದ್ಧ ಉಗ್ರ ಹೋರಾಟ ನಡೆಸುವುದು ಮಾತ್ರವಲ್ಲ ಕಾನೂನು ಹೋರಾಟವನ್ನು ನಡೆಸುವುದು ಎಂಬುದಾಗಿ ಸಂಘದ ಅಧ್ಯಕ್ಷ ಹರೀಶ್ ಶೆಟ್ಟಿ ಹಾಗೂ ಸಂಘದ ಪದಾಧಿಕಾರಿಗಳು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ನಾನು ಟೆಂಪೋ ಸ್ಟ್ಯಾಂಡಿನ ಅಧ್ಯಕ್ಷನಾಗಿದ್ದೇನೆ. ಸಾಧಾರಣ 28 ವರ್ಷದಿಂದ ಟೆಂಪೋ ಸ್ಟ್ಯಾಂಡಿನ ಅಧ್ಯಕ್ಷನಾಗಿದ್ದೇನೆ ನಾನು. ನಮ್ಮ ಟೆಂಪೋ ಸ್ಟ್ಯಾಂಡಿನಲ್ಲಿ ಈಗ ಗಾಡಿ ನಿಲ್ಲಲಿಕ್ಕೆ, ಒಂದು ಟೆಂಪೋ ನಿಲ್ಲಲಿಕ್ಕೆ ನಮಗೆ ಜಾಗ ಇಲ್ಲ. ಸದ್ರಿ ನಮಗೆ ಜಾಗ ಇದ್ದಂಥ ಸ್ವಲ್ಪ ಜಾಗವನ್ನು ರಿಕ್ಷಾ ಸ್ಟ್ಯಾಂಡಿಗೆ ನಾವು ಬಿಟ್ಟುಕೊಟ್ಟಿದ್ದೇವೆ. ರಿಕ್ಷಾದವರ ಹಲವಾರು ಪ್ರಾಬ್ಲಮ್ ಇತ್ತು, ಜನಗಳಿಗೆ ತೊಂದರೆ ಆದ ಕಾರಣ ಸಬ್ ಇನ್ಸ್ಪೆಕ್ಟರ್ ಅವರು ಪಂಚಾಯತ್ನವರು ಬಂದ ಕಾರಣ ಅವರಿಗೆ ನಮ್ಮ ಜಾಗವನ್ನು ಬಿಟ್ಟುಕೊಟ್ಟಿದ್ದೇವೆ. ಈಗ ನಮ್ಮ ಟೆಂಪೋ ನಿಲ್ತಾ ಇದ್ದ ಜಾಗದಲ್ಲಿ ಸದ್ರಿ ಸರಿ ಸೈಡಲ್ಲಿ ಆಗುತ್ತಿರುವಂಥ ಬಿಲ್ಡಿಂಗ್ನವರು ಎಲ್ಲ ಕಾಮಗಾರಿಗಳ ಸಾಮಗ್ರಿಗಳನ್ನು ಅಲ್ಲೇ ಇಟ್ಟು ನಮಗೆ ಟೆಂಪ ನಿಲ್ಲದ ಹಾಗೆ ಮಾಡಿದ್ದಾರೆ. ಅದಕ್ಕೆ ಕೂಡ ಶೆಡ್ ನಿರ್ಮಿಸಿದ್ದಾರೆ. ಅದು PWD ಜಾಗದಲ್ಲಿದೆ. ಅದು ಯಾಕೆ ನಿಲ್ಲಿಸ್ತಾರೆ, ಯಾರ ಇದರಿಂದ ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ ಸರ್. PWD ಇಂಜಿನಿಯರ್ಗೆ ಕಂಪ್ಲೇಂಟ್ ಮಾಡಿದ್ದೇವೆ, PW ಇಂಜಿನಿಯರ್ಗೆ ಕಂಪ್ಲೇಂಟ್ ಮಾಡಿದ್ದೇವೆ, ಪಂಚಾಯತ್ನವರಿಗೆ ಕಂಪ್ಲೇಂಟ್ ಮಾಡಿದ್ದೇವೆ, ಎಲ್ರಿಗೂ ಇನ್ನು ಕಂಪ್ಲೇಂಟ್ ಮಾಡಲಿಕ್ಕೆ ಇದ್ದೇವೆ DC ಅವರಿಗೆಲ್ಲ.
ಯಾರು ನಿಂತಿದ್ದಾರೆ?
ಅದಕ್ಕೆ ಸದ್ರಿ ನಮಗೆ ಒಂದು ನ್ಯಾಯ ಒದಗಿಸಿಕೊಡಬೇಕು. ನಮಗೆ ಟೆಂಪದವರು ಅದಕ್ಕೆ ಅದರಲ್ಲೇ ದುಡಿದು ಅನ್ನ ತಿನ್ನುವವರಿದ್ದು ಇರುವುದು. ಎರಡು ಸೇರಿ ಅಕ್ಕಿ ಕೊಂಡೋಗ್ಬೇಕಾದ್ರೆ ಅದರಲ್ಲಿ ಟೆಂಪದಲ್ಲಿ ದುಡಿದುಕೊಂಡು ಹೋಗ್ಬೇಕು ಅವರು. ಸಾಧಾರಣ 25, 30, 40 ವರ್ಷದಿಂದ ಆ ಟೆಂಪೋ ಸ್ಟ್ಯಾಂಡ್ ಅಲ್ಲಿದೆ. ಸದ್ರಿ ಧ್ವಜಸ್ತಂಭವನ್ನು ಕೂಡ ತೆಗೆದಿದ್ದಾರೆ, ಧ್ವಜಸ್ತಂಭ ಕೂಡ ಅಡ್ಡ ಕಟ್ಟಿದ್ದಾರೆ. ಮೊನ್ನೆ ಯಾರ ಹೇಳಿ ಸ್ವಲ್ಪ ಅಡ್ಡ ಕಟ್ಟಿದ ತಗಡನ್ನು ತೆಗೆದಿದ್ದಾರೆ ಅವರು. ಇದಕ್ಕೆ ಒಂದು ನ್ಯಾಯ ಒದಗಿಸಿಕೊಡಬೇಕು ನಮಗೆ. ಹೋರಾಟವನ್ನು ಮಾಡಿದ್ದಾರೆ, ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ನಾವು ನಮ್ಮ ಟೆಂಪೋ ಸ್ಟ್ಯಾಂಡ್ ನಿಲ್ಲಕ್ಕೆ ಬಿಡದಿದ್ರೆ ನಾವು ಪ್ರಾಣ ಬಿಡಲಿಕ್ಕೂ ಸಹ ತಯಾರಿದ್ದೇವೆ ನಾವು ಅಲ್ಲಿ.
ಈಗ ಎಲ್ಲಿಗೆ ಮನವಿ ಕೊಟ್ಟಿದ್ದೀರಿ ನೀವು?
ನಾವು ಪಂಚಾಯತಿಗೆ ಮನವಿ ಕೊಟ್ಟಿದ್ದೇವೆ. ಸದ್ರಿ ಈಗ ಪಂಚಾಯತಿಗೆ ಒಮ್ಮೆ ಮನವಿ ಕೊಟ್ಟಿದ್ದೇವೆ. ಇನ್ನು ಎಲ್ಲರ ಕಡೆಗೆ, ಎಲ್ಲ ಆಫೀಸ್ ಕಡೆಗೆ ನಮ್ಮ ಮನವಿ ಕೊಡಲಿಕ್ಕಿದೆ. DC ಆಫೀಸಿಗೆ ಎಲ್ಲ ಕಡೆಗೆ ಕೊಡಲಿಕ್ಕಿದ್ದೇವೆ ನಾವು.
ಸಾಧಾರಣ ಒಂದು 60 ವರ್ಷದಿಂದ ನಾವು ಟೆಂಪೋ ಸ್ಟ್ಯಾಂಡ್ನಲ್ಲಿ ನಾವು ಬಾಡಿಗೆಯನ್ನು ಮಾಡ್ತಿದ್ದೇವೆ. ಈಗದ್ದಲ್ಲ, ಸಾಧಾರಣ ವರ್ಷಗಳಿಂದ ನಾವು ಅಲ್ಲೇ ಇದ್ದೇವೆ. ಆದರೆ ಆವಾಗ ಜಾಗ ಇತ್ತು. ಈಗ ಆ ಜಾಗವನ್ನು ಕಬಳಿಸಿ ಆ ಬಿಲ್ಡಿಂಗ್ ಮಾಡುವಂಥ ವ್ಯಕ್ತಿಗಳು ಆ ಜಾಗವನ್ನು ಕಬಳಿಸಿ ಈಗ ನಮಗೆ ನಿಲ್ಲದಂತೆ ಮಾಡಿದ್ದಾರೆ. ನಾವು ದುಡಿಯುವವರು, ಆದ್ದರಿಂದ ನಮಗೆ ತಿನ್ನುವ ಅನ್ನಕ್ಕೆ ಕಲ್ಲಾಕುವಂಥ ಈ ಕಟ್ಟಡ ಮಾಲೀಕರು ಹೀಗೆ ಮಾಡಿದರೆ ನಾವು ಎಂತ ಮಾಡಲಿಕ್ಕೆ ಸಾಧ್ಯವಿದೆ? ಪಂಚಾಯತಿನವರಿಗೆ ಕೊಟ್ಟರೆ ಅರ್ಜಿ ಇದು ಕಂಪ್ಲೇಂಟ್ ಮಾಡಿದರೆ ಅವರು ತಗೊಳ್ಳೋದಿಲ್ಲ. ಅವರು ಆ ಅಂತ ಹೇಳ್ತಾರೆ, ಹೋಗ್ತಾರೆ. ಮತ್ತು ಇದಕ್ಕೆ ನ್ಯಾಯವನ್ನು ಯಾರು ಒದಗಿಸುವವರು? ನಮಗೆ ನ್ಯಾಯ ಬೇಕಲ್ಲವೇ? ನಾವು ಇಲ್ಲಿಂದ ನಾವು ಎಲ್ಲಿ ಹೋಗಲಿಕ್ಕೆ ಸಾಧ್ಯ? ಇಲ್ಲಿ ಪಡುಬಿದ್ರಿಯಲ್ಲಿ ಎಲ್ಲೂ ಜಾಗ ಇಲ್ಲ. ಹಾಗಾದರೆ ನಾವೆಂತ ಮಾಡಬೇಕು? ಟೆಂಪೋ ಸ್ಟ್ಯಾಂಡ್ ಅವರು.
ತುಂಬ ಬೇಸರ ಸಂಗತಿ ಇದು. ಇದಕ್ಕೆ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಪಡುಬಿದ್ರಿ ನರ್ಸಾಲು ಗ್ರಾಮದ ನಿವಾಸಿಯಾಗಿದ್ದು, ಸುಮಾರು ಒಂದು 15-20 ವರ್ಷದಿಂದ ಟೆಂಪೋ ಚಾಲಕರ ಮತ್ತು ಮಾಲಕರ ಸಂಘದ ಸದಸ್ಯನಾಗಿರುತ್ತೇನೆ. ಮೊನ್ನೆ PW engineer ಆಗಿರುವಂಥ ಮನೋಜ್ ಅವರಿಗೆ ಒಂದು ಕರೆ ಮಾಡಿದೆ. ಸರ್, ಈ ಥರ ಈ ಥರ ನಿಮ್ಮ PW ರಸ್ತೆಯಲ್ಲಿ ಅವರು ಅಕ್ರಮವಾಗಿ ಶೆಡ್ ನಿರ್ಮಿಸಿದ್ದಾರೆ ಅಂತ. ಆಯಿತು, ನಾವು ಬರ್ತೇವೆ ಅಂತ ಹೇಳಿದರು. ಬಂದರು. ಹೇಳಿದರು, ನಾವು ಗಡಿ ಗುರುತು ಮಾಡಬೇಕು ಅಂತ. ಗಡಿ ಗುರುತು ಮಾಡಿ ಅವರದ್ದು ಎಷ್ಟು ಸ್ಥಳ ಇದೆ ಅದರ ನಂತರ ಅವರು ಶೆಡ್ ನಿರ್ಮಿಸಲಿ. ಕಾರ್ಕಳ ರಸ್ತೆ ಬದಿಗೇನೆ ತಂದವರು ಶೆಡ್ಡನ್ನು ನಿರ್ಮಿಸಿದ್ದಾರೆ. ಅದೇ ರೀತಿ ಫಾರೆಸ್ಟ್ ಅವರಿಗೂ ನಾನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ಮೊನ್ನೆ ಮರ ಕಡಿತಾ ಇದ್ರು, ಸುಮಾರು 7-8 ಮರವನ್ನು ಅವರು ಕಡಿದಿದ್ದಾರೆ. ಅರಣ್ಯ ಇಲಾಖೆಯ ಗಮನಕ್ಕೂ ತಂದಿದ್ದೇನೆ. ಅರಣ್ಯ ಇಲಾಖೆಯವರು ಬಂದು ಅದನ್ನು ಲಾಸ್ಟ್ ಒಂದು ಮರ ಇರುವಾಗ ಅದನ್ನು ನಿಲ್ಲಿಸಿದ್ದಾರೆ. ಇವರು ಪಂಚಾಯತಿಯಿಂದ ಪರವಾನಿಗೆ ತಗೊಂಡಿದ್ದಾರೆ, ಆದರೂ ಇವರು ರಸ್ತೆ ಭಾಗ ಬಿಡಲಿಲ್ಲ. ಅದಕ್ಕೆ ಪಂಚಾಯತ್ ಇಷ್ಟು ಬಿಡಲಿಕ್ಕೆ ಅಂತ ಸರ್ಕಾರದ ಒಂದು ಆದೇಶ ಇದೆ. ಅದು ಆದೇಶವನ್ನೆಲ್ಲ ಗಾಲಿಗೆ ತೂರಿ ರಾಜಕೀಯವಾಗಿ ಇವರು ರಾಜಕೀಯದ ಕೆಲವು ವ್ಯಕ್ತಿಯನ್ನು ಉಪಯೋಗಿಸಿಕೊಂಡು ಅಲ್ಲಿ ಯಾವುದೇ ರೀತಿಯ ಒಂದು ಚೆಕಿಂಗ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಅಲ್ಲ, ಇದು ರಸ್ತೆಯ ಎಂತ ಹೇಳ್ತಾರೆ ಅದಕ್ಕೆ, ಮಾರ್ಜಿನ್, ರಸ್ತೆ ಮಾರ್ಜಿನ್ ಕೂಡ ಬಿಡಲಿಲ್ಲ ಅವರು.
ಮಾರ್ಜಿನ್, ರಸ್ತೆ.
ಅವರಿಗೆ ಬೇಕಾದ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಬ್ಬಾಳಿಕೆ ಮತ್ತು ಅದೇ ಕೆಲವು ರಾಜಕೀಯ ವ್ಯಕ್ತಿಗಳನ್ನು ಅವರು ಉಪಯೋಗಿಸಿಕೊಂಡು ಮೊನ್ನೆ ಅವರು ಮನೋಜ್ ಅಂತ ಹೇಳಿ PW ಅವರು ಹೇಳ್ತಾರೆ, ಐತ ವಿಷಯಕ್ಕೂ ಫೋನ್ ಮಾರ್ಯಾರ ಜಯಪ್ರಕಾಶ್ ಹೆಗ್ಡೆಯವ್ರನ್ನ ಫೋನ್ ಬರ್ಕೊಂಡು ಅಂತ. ಹಾಗಾದರೆ ಜಯಪ್ರಕಾಶ್ ಹೆಗ್ಡೆಯವ್ರನ್ನ ಫೋನ್ ಬರ್ತದೆ ಅಂತ ಹೇಳಿ ಇವರಿಗೆ ಬೇಕಾದ ಹಾಗೆ ರಸ್ತೆ ಮಾರ್ಜಿನ್ ಉಪಯೋಗಿಸಿಕೊಂಡು ಇವರಿಗೆ ಕಟ್ಟಡ ಕಟ್ಬೋದು. ಬೇರೆ ಒಂದು ಪಾಪದವರು ಅಲ್ಲಿ ಅಬೇಡಿಯಲ್ಲಿ ಕೂತಿದ್ದಾರೆ, ಅವರಿಗೆ ಕರೆಂಟಿಗೆ ಮತ್ತೆ ನೀರಿಗೆ NOC ಕೊಡುವಂತ ಯೋಗ್ಯತೆ ಈ ಪಂಚಾಯತಿಗಿಲ್ಲ. ಇವರಿಗೆ ಬೇಕಾದಾಗೆ ಲೈಸೆನ್ಸ್ ಕೊಡುವುದು ಅದಿನ್ನು ನಾವು ನೆಕ್ಸ್ಟ್ ಇನ್ನು ಪ್ರೊಸೀಜರ್ ಕಾನೂನು ಹೋರಾಟ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ. ಪಂಚಾಯತಿಯಿಂದ ಇನ್ನು ಮಾಹಿತಿ ಹಕ್ಕಲ್ಲೆಲ್ಲ ಪಡೆದು ಅದಕ್ಕೆ ಬೇಕಾದ ರೀತಿಯಲ್ಲಿ ಇನ್ನು ಕಾನೂನು ಹೋರಾಟ ಇವತ್ತಿಂದ ನಾವು ಸ್ಟಾರ್ಟ್. ಪಂಚಾಯತಿ ಮೌಖಿಕವಾಗಿ ನಾನು ಕರೆ ಮಾಡಿದ್ದೇನೆ. ಸೆಕ್ರೆಟರಿ ಅವರಿದ್ದರು, PDO ರಜೆಯಲ್ಲಿದ್ದರು. PDO ಬಂದ ನಂತರ PDO ಗಮನಕ್ಕೂ ತಂದಿದ್ದೇನೆ. ಯಾವುದೇ ರೀತಿಯ ನಮಗೆ ಉಪಯೋಗ ಆಗಲಿಲ್ಲ. ಇನ್ನು ನಾವೇನಿದ್ರು ಟೆಂಪೋ ಯೂನಿಯನ್ನಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಮತ್ತು ಸರ್ವ ಸದಸ್ಯರು ಸೇರಿ ಅಲ್ಲಿ ದೊಡ್ಡ ರೀತಿಯಲ್ಲಿ ಒಂದು ಹೋರಾಟ ನಡೆಸಿ ನಮ್ಮ ಜೀವ ಹೋದರೂ ಸಹಿ ಶೆಡ್ ಅಲ್ಲಿ ಇರಲಿಕ್ಕೆ ನಾವು ಬಿಡುವುದಿಲ್ಲ. ಯಾಕಂತ ಹೇಳಿದರೆ ನಾವು ಇಷ್ಟು ವರ್ಷದಿಂದ ಸುಮಾರು ನಾನು ಬಿಡಿ, ನಾನು ಬಂದು ಒಂದು 15-20 ವರ್ಷ ಆಗ್ಬೋದು, ಒಂದು 50-60 ವರ್ಷ ಹಿಂದೆಯಿಂದ ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಅವರು ಆಚರಿಸ್ತಾ ಇದ್ದಾರೆ. ಆ ಸ್ವಾತಂತ್ರ್ಯ ಇದನ್ನು ಧ್ವಜಸ್ತಂಭಕ್ಕೆ ಅವರು ಅಡ್ಡ ಕಟ್ಟಿ ಯಾವುದೇ ರೀತಿಯಲ್ಲಿ ಒಂದು ಅಲ್ಲಿ ಸ್ವಾತಂತ್ರ್ಯ ಆಚರಣೆ ಮಾಡದ ರೀತಿಯಲ್ಲಿ ಅವರು ಶೆಡ್ ನಿರ್ಮಾಣ ಮಾಡಿದ್ದಾರೆ.
ಇದನ್ನು ಪಂಚಾಯತ್ ಈಗಾಗಲೇ ನಾವು ಅರ್ಜಿ ಕೊಟ್ಟಿದ್ದೇವೆ ಇವತ್ತು. ಅದನ್ನು ತೆರವುಗೊಳಿಸಿದರೆ ಭಾರಿ ಒಂದು ಒಳ್ಳೆಯ ರೀತಿಯ ಪಂಚಾಯತಿಗೆ ಒಂದು ಹೆಸರುಂಟು. ಮತ್ತು ಈ ಅಧಿಕಾರಿಗಳು ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ವರ್ತಿಸಿದರೆ ಮುಂದಿನ ದಿನದಲ್ಲಿ ಅಧಿಕಾರಿಯವರಿಗೂ ನಾವು ನಾಗರಿಕರು ಏನೆಂದು ಅವರಿಗೆ ನಾವು ತಿಳಿಸ್ತೇವೆ.
ಪಡುಬಿದ್ರಿ ಹಾಗೂ ಕಾರ್ಕಳ ರಾಜ್ಯ ಹೆದ್ದಾರಿಯ ಉತ್ತರ ಭಾಗಕ್ಕೆ ಅಕ್ರಮವಾಗಿ ಲೋಕೋಪಯೋಗಿ ಇಲಾಖೆಯಿಂದ PWD ರಸ್ತೆಯನ್ನು ಅತಿಕ್ರಮಣ ಮಾಡಿ ಈಗಾಗಲೇ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ಕೇಳುವಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಈಗಾಗಲೇ ಕ್ಷಿಪ್ರಗತಿಯಲ್ಲಿ ಬೆಳೆಯುವಂಥ ಪಡುಬಿದ್ರಿಯಲ್ಲಿ ಈಗ ಅಲ್ಲಿ ರಸ್ತೆ ಪಕ್ಕದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು ಹಾಗೂ ಇತರ ವ್ಯವಸ್ಥೆಗಳು ತುಂಬ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮುತುವರ್ಜಿಯನ್ನು ವಹಿಸಿ, ಅಕ್ರಮವಾಗಿ ಏನನ್ನು ಅವರು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ, ಶೆಡ್ ನಿರ್ಮಾಣ ಮಾಡಿದ್ದಾರೆ, ಅದನ್ನು ಅಕ್ರಮವಾಗಿ ಮಾಡಿರ್ತಕ್ಕಂಥದ್ದನ್ನು ತೆರವುಗೊಳಿಸಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ತೇನೆ.
ಈ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ಪಡುಬಿದ್ರಿ ಗ್ರಾಮ ಪಂಚಾಯತ್ ಪಿಡಿಒ ಮಂಜುನಾಥ ಶೆಟ್ಟಿ, ಈ ಬಗ್ಗೆ ಪಿಡಬ್ಲ್ಯೂಡಿ ರಸ್ತೆ ಅಂಚಿನಲ್ಲಿ ಶೆಡ್ ಸಹಿತ ಅಂಗಡಿ ಮುಗ್ಗಟ್ಟುಗಳನ್ನು ಕಟ್ಟಿಕೊಂಡವರಿಗೆ ಸಹಿತ ಅದರ ಹಿಂದಿನ ಜಾಗದ ಮಾಲೀಕರಿಗೂ ನೋಟಿಸ್ ನೀಡಲಾಗಿದ್ದು, ಪಿಡಬ್ಲ್ಯೂಡಿ ಸರ್ವೆ ನಡೆಸಿ ಆಕ್ರಮಿತರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದರು.